ನೀವುಗಳು ಅವರುಗಳು ಜೊತೆಗೆ ಏನ್ ಹೇಳ್ತೀರಾಗಳು?
ಆ ಹಂಪಿ ಉತ್ಸವಕ್ಕೆ ಬಂದಂತ ಎಲ್ಲಾ ಮಹಾಜನತೆಗೆ ನನ್ನ ಕೋಟಿ ನಮನಗಳು. ಲೈಟುಗಳು, ಸ್ಟೇಜುಗಳು, ಶಾಲಿವಾಹನ ಶಕೆ ಸಾವಿರದ ಹನ್ನೊಂದನೇ ವರ್ಷದ ಮಂಟಪಗಳು, ನಿಮ್ಗೆ ಮನರಂಜನೆ ಮಾಡಕ್ ಬಂದಿದೀವಿ ನಾವುಗಳು. ಇದು ಆನ್ the spot ಮಾಡಿದ್ದು, ಇದೇನ್ ರೆಡಿಯಾಗಿ ಬಂದಿರಲಿಲ್ಲ.
ವಾವ್, that is ನಮ್ಮ ದಿಗಂತ್ ಅವರು. ಇನ್ನು ಅಲ್ಲಿ ಪಕ್ಕದಲ್ಲಿ ಐಂದ್ರಿತಾ ಅವರಿದ್ದಾರೆ. ಅವರು ಕ್ಯೂಟ್ ಕ್ಯೂಟ್ ಆಗಿ ಹೆಲೋ ಅಂತ ಹೇಳ್ತಾರೆ. ಆ ಮುದ್ದು ಮಾತು ಕೇಳೋದಕ್ಕೆ ಕಾಯ್ತಾ ಇದೀವಿ ಆಂಟಿ.
ಇಲ್ಲ, ಇವಾಗ ಕನ್ನಡ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದೀನಿ.
ಓ
ಅದೇ ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ವರ್ಷ ಆದ್ಮೇಲೆ ಆ, ಹಂಪಿ ಇ- ಇತಿ ದೊಡ್ಡ ಇವೆಂಟ್ಗೆ ಇಷ್ಟು ಜನ ಸೇರ್ತಾರೆ ಅಂತ ನೋಡಿ ತುಂಬಾ ತುಂಬಾ ಖುಷಿ ಆಯ್ತು. ನನಗೆ ಯಾವಾಗ್ಲೂ ವರ್ಲ್ಡ್ ಫೇಮಸ್ ಹಂಪಿ ಪ್ರತಿ ವರ್ಷ ಆ, ಬ- ಆ, ಇಲ್ಲಿ ಬಂದು ಇವೆಂಟ್ ಬಂದ್ ಬರೋಕ್ಕೆ ತುಂಬಾನೇ ಇಷ್ಟ. So thank you.
Thank you ನಿಮ್ಮಿಬ್ರಿಗೂ ಇಷ್ಟು ಮುದ್ದಾಗಿ ಪರ್ಫಾರ್ಮ್ ಮಾಡಿದ್ದಕ್ಕೆ, ವೇದಿಕೆಗೆ ಬಂದಿದ್ದಕ್ಕೆ. ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಡೆಯಿಂದ ಒಂದು ಪ್ರೀತಿಯ ಗೌರವ, ಒಂದು ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕು. ಅದಕ್ಕಾಗಿ ನಾವು ನಮ್ಮ ಜಿಲ್ಲಾಧಿಕಾರಿಗಳಾದಂತಹ ದಿವಾಕರ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ದೀಪಾ ಮೇಡಮ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಡೈಲಾಗ್ ಬೇಕಾ?
ಎಸ್ ಎಸ್ ಎಲ್ ಸಿಗಳು, ಪಿ ಯು ಸಿಗಳು, ಸಿಇಟಿಗಳು, ಎಂಜಿನಿಯರಿಂಗು, ಪಂಜಿನಿಯರಿಂಗು, ಹಲ್ಲು, ಕಿವಿ, ಮೂಗು, ಬಾಯಿ ಡಾಕ್ಟರ್ಗಳು, ಕೈ ಬೀಸಿ ಕೆರದಲ್ಲಿ ಹೊಡೆಯುವ ಸಿಲೆಬಸ್ಗಳು, ಪಾಸು ಮಾಡಲು ಮನಸ್ಸೇ ಬಾರದ ಕೋರ್ಸುಗಳು.
ಇವ್ರು ಇದೇ ರೀತಿ ಡೈಲಾಗ್ ಹೊಡಿತಿದ್ರೆಗಳು ನಾವು ಇಡೀ ರಾತ್ರಿ ಕಳಿಬಹುದುಗಳು. ನನಗಂತೂ ಅವರಷ್ಟು ಚೆನ್ನಾಗಿ ಆ ಗಳುಗಳನ್ನು ಸೇರ್ಸಕ್ ಬರೋದಿಲ್ಲ. ಬಟ್ ದಿಗಂತ್ ಅವರ ಆ ಡೈಲಾಗ್ಸ್ ಆಗಿರ್ಬೋದು, ಅವ್ರ ಸಿನಿಮಾ ಆಗಿರ್ಬೋದು, ಆ ಮನಸಾರೆ ಸಿನಿಮಾ ಆಗಿರ್ಬೋದು, ಗಾಳಿಪಟ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ಇವತ್ತಿಗೂ ಕೂಡ ಅವರ ಅಭಿನಯ, ಅವರ ಚಾರ್ಮು ನಮ್ಮೆಲ್ಲರ ಮನ್ಸಲ್ಲಿ ಹಾಗೆ ಹಚ್ಚಿ ಹಾಕ್ದಂಗಿದೆ. Thank you so much. Dialogue dialogue ಅಂತ ಹೇಳ್ತಿದ್ದೀರಾ, ಚಪ್ಪಾಳೆ ಒಂದ್ ಜೋರಾಗಿ ಸೌಂಡ್ ಮೂಲಕ ಬರ್ಬೇಕು ತಾನೆ. ಮತ್ತೆ ಎರಡನೇ ಸತಿಗ್ ಮುಕ್ತಾಯ ಮಾಡಬಾರ್ದಂತೆ, ಮೂರ್ ಡೈಲಾಗ್ ಬೇಕು ಅಂತಿದ್ದಾರೆ ನಮ್ಮ ಹಂಪಿ ಜನ. ಪ್ಲೀಸ್ ದಿಗಂತ್ ಅವ್ರೆ ಅಲ್ವಾ? ದೂದ್ ಪೇಡ ಅವ್ರ ಬಾಯ್ನಲ್ಲಿ ಮತ್ತೊಂದು ಡೈಲಾಗ್ ಕೇಳೋಣ
ಯಾವ ಯಾವ
ಸರ್. ಹಂಗೆ ಒಂದ್ಸು ಒಂಚೂರು ಮುಂದೆ ಹೋಗಿ.
ಇದು ಮನಸಾರೆ ಮೂವಿದಲ್ಲಿ ನನ್ನ ಫೇವ್ರೆಟ್ ಡೈಲಾಗ್.
ಯಾವನ್ ಯಾವನೋ ಯಾವಳ ಯಾವಳನ್ನೋ ಕಟ್ಕೊಂಡು, ಯಾವಳ ಯಾವಳೋ ಯಾವನ್ ಯಾವನೋ ಕಟ್ಕೊಂಡು, ಯಾರ್ಯಾರಿಗೆ ಏನೇನೋ ಆಗಿ ಯಾಕೆ ಅಂತ ಗೊತ್ತಿಲ್ಲದೆ ಹಲ್ಕಿರ್ಕೊಂಡು ಡ್ರಾಮಾ ಮಾಡ್ತಾ ಇರೋರು ನಾನಲ್ಲ, ನೀವು.
ಧನ್ಯವಾದ. ಇದೇ ತರ ಪ್ರೀತಿ, ವಿಶ್ವಾಸ, ಅದಿ- ಆಶೀರ್ವಾದ ಸದಾ ಇರ್ಲಿ. Thank you, thank you so much.
ಈ ಗುಳಿ ಕೆನ್ನೆ ಚೆಲುವನಿಗೆ, ಅಮಲುಗಣ್ಣಿನ ಸುಂದರಿಗೆ thank you ಹೇಳ್ತಾ ದಿಗಂತ್ ಅಂಡ್ ಐಂದ್ರಿತಾ ರೇ ಅವ್ರು ಖಂಡಿತವಾಗ್ಲೂ ಹಂಪಿ ಉತ್ಸವಕ್ಕೆ ಒಂದ್ ಹೊಸ ಕಳೆ, ಒಂದ್ ಸ್ಪೆಷಲ್ ಕಳೆ ಕೊಟ್ರಪ್ಪ, ಹೌದೋ ಇಲ್ವೋ? ಏ, ಅವ್ರ ಡೈಲಾಗ್ ಹೇಳುವಾಗ ಇನ್ನೊಂದು ಮತ್ತೊಂದು ಹಾ ನಾಲ್ಕು ಐದು ಅಂದ್ರೆ ಈಗ ಬರ್ಲಿ ಚಪ್ಪಾಳೆ. ನಿಮ್ ಕಡೆಯಿಂದನೂ thank you ಹೇಳ್ಬೇಕು. Come on, Hampi!